ಕ್ಲಾಕ್ ನೋಡಿದ್ದೀರಾ ನೀವು?
ಎಲ್ಲ ಒಲ್ಲಾಡ್ಸಿದ.
ಬಾಯ್ ಹೇಳಕ್ಕೂ ಬಿಟ್ಟಿಲ್ಲ.
Hey guys, hi. So welcome back to our new vlog, guys. Guys, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಳು ಇನ್ನೂ ಮಲ್ಕೊಂಡೇ ಇದ್ದಾಳೆ. ಎಬ್ಸೋಣ ಬನ್ನಿ. ಮಾ, ಎದೋಳು. 5 minutes. Okay guys, ಅವಳನ್ನ ಎಬ್ಬಿಸ್ಬಿಟ್ಟು ಆಮೇಲೆ ಸಿಗ್ತೀವಿ.
Good morning guys, welcome back to our YouTube channel. So ಇವಳು ನನಗೆ ಬೆಳಗ್ಗೆನೆ ಎಬ್ಬಿಸಿ ಹಿಂಸೆ ಇಕ್ತಾ ಇದ್ದಾಳೆ. ಇವಾಗ ಬನ್ನಿ, ರಂಗೋಲಿ ಹಾಕಕ್ಕೆ ಹೋಗೋಣ. ಗೈಸ್, ನೀವು ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತೀರಾ?
ಇವಳು ಹಾಕೋದೇ ಒಂದ್ ದಿವಸ, ಅದನ್ನೇ ಡೈಲಿ ಹಾಕ್ತಾಳೆ ಅನ್ನಂಗೆ ಕೇಳ್ತಾಳೆ.
ಏನು ಬೆಳಗ್ಗೆ?
ರಂಗೋಲಿ ಹಾಕಿದಾಳಂತೆ, ತೋರಿಸ್ತೀನಿ ಹೆಂಗಾಗಿದೆ ಅಂತ. ಇವಾಗ ನೋಡಿ, ಎಲ್ಲ ಒಲ್ಲಾಡ್ಸಿದಾಳೆ ಫುಲ್ಲು. ಇಲ್ಲಿ ನೋಡಿ, ಹಿಂಗ ಗೈಸ್ ರಂಗೋಲಿ ಹಾಕೋದು.
ಗೈಸ್, ಡೀನಾ ಏನೋ ಗೊಣಕೊಂಡು ಕಸ ಗುಡಿಸ್ತವಳೆ. ಬನ್ನಿ, ಅವಳಿಗೆ ಹೆಲ್ಪ್ ಮಾಡೋಣ. ಮ್ಯಾಮ್, ಏನಾದರೂ ಹೆಲ್ಪ್ ಬೇಕಾ ಮ್ಯಾಮ್?
ನಾನೇನು ಹೆಲ್ಪ್ ಮಾಡಬೇಡ ನಾನು.
ಏನು ಇಷ್ಟೊಂದು ಕಸ ಇದೆ? ಗುಡ್ಸು ಗುಡ್ಸು.
ಅಮ್ಮ, ಇಲ್ಲಿ ನೋಡಮ್ಮ. ಏನ್ ಮಾಡ್ತಿದ್ಯಾ
ಜೋಡಿಸ್ತಾ ಇದ್ದೀನಿ.
ಗೊತ್ತಾ? ಪ್ಲೇಸಸ್ಗಳು ನಮ್ಮನೇದು. ಏನ್ ಅನ್ಕೊಂಡಿದ್ಯಾ ನನ್ನನ್ನ? ಇಂಥ ಕೆಲ್ಸಗಳು ಮಾಡಕ್ಕೆ ಸರಿ.
ಅವಳಿಗೆ ತಿಂಡಿ ಕೊಡೋದ್ ಬೇಡ ಬಿಡು. ಅಲ್ಲ ಗೈಸ್, ನೀವೇ ಹೇಳಿ, ಪಾತ್ರೆ ತೊಳಿತೀರಾ, ಹೆಂಗ್ ಅಡ್ಗೆ ಮಾಡ್ತೀರಾ ನೀವು? ನನ್ಗೇನೋ ಪಾತ್ರೆ ತೊಳಿತಿದ್ದೀನಿ ಅಂತ ಅಂದ್ಲು. ಇವಳು ಯಾಕೆ ಕೆಲಸ ಮಾಡ್ತಾವಳು ನೋಡಿ. ಇವಳು ಬರೀ ಒರ್ಸೋದು ಗುಡ್ಸೋದು.
ಇಲ್ಲ ಗೈಸ್, ನಾನು ಎಲ್ಲ ಮಾಡ್ತೀನಿ ಇವಾಗ.
ಸುಳ್ಳು ಗೈಸ್, ಫುಲ್ಲು ಸುಳ್ಳು. ಸೊ ಗೈಸ್, ಬನ್ನಿ ಟಿಫನ್ ತಿನ್ನೋಣ. ದಿನ ಹೆಂಗಿದೆ ಮಸಾಲ ಕಡುಬು?
ಸೂಪರ್ ಆಗಿದೆ ಗೈಸ್, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಮುಂದಿನ ಡೇಸಲ್ಲಿ ಈ ವಿಡಿಯೋ ಅಪ್ಲೋಡ್ ಆಗುತ್ತೆ ಮಸಾಲ ಕಡ್ದು.
ಎಸ್ ಗೈಸ್, ಸೂಪರ್ ಅದ. ಗೈಸ್ ಬನ್ನಿ, ದಿನ ಏನೋ ದೇವ್ರನ್ನೇ ದರಗಿಳಿಸೋ ಥರ ಪೂಜೆ ಮಾಡ್ತಿದ್ದಾಳೆ, ನೋಡ್ಕೊಂಡು ಬರೋಣ. ಏನಿವತ್ತು ಊಟ?
ಅನ್ನ ಸೊಪ್ಪು.
ನೈಸ್.
ಇವಾಗ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಸೊ ಟೆಂಪಲ್ ಹೋಗ್ತಾ ಸಿಗ್ತೀವಿ ಗೈಸ್. ಗೈಸ್, ಫೈನಲಿ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. 25 ಕಿಲೋಮೀಟ್ರ್ ನಂತರ ಓಂಕಾರ್ ಹಿಲ್ಸ್ ಅಂತ. ಸೊ ಗೈಸ್, ಇಲ್ಲಿ ತುಂಬ ಚೆನ್ನಾಗಿದೆ ಟೆಂಪಲು. ಇಲ್ಲಿ ಯಾವುದೋ horse ಇದೆ, ಇಲ್ಲಿ ನೋಡ್ತಿರ್ಬೋದು ನೀವು. ನನಗೆ ಹೆಂಗೆ ಭಯ ಆಗ್ತಿದೆ ಅಂದರೆ ಅದು ಒಂಥರ ಗುದ್ದೋ ಥರ ಮಾಡ್ತಿದೆ. ಹೆಂಗೆ ಅವಳು ನೋಡಿ ಎದುರುಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಪಟ್ಟಂತ ಬಾರೆ.
ಅಲ್ಲೇ ನಿಂತ್ಕೊಂಡು ಯಾ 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 ಅಂತಿದ್ದಾಳೆ. ಎಷ್ಟು ಹೆದ್ರಿಕೆ ಆಯ್ತು ತನು?
ಜೀವ ಹೋದಂಗೆ. ಸೊ ಗಾಯ್ಸ್, ಇವಾಗ ಟೆಂಪಲ್ ಬಂದ್ವಿ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ. ಇವಾಗ
ಆಚೆ ಕಡೆ ಮಾತ್ರ ವ್ಯೂ ಸಕ್ಕತ್ತಾಗಿದೆ ಗೈಸ್.
ಒಳಗೋಗಿ ದರ್ಶನ ಮಾಡಿಕೊಂಡು ಹೆಂಗಿತ್ತು ಅಂತ.
ಆಮೇಲೆ ಓಕೆ. ಸೊ ಗೈಸ್, ಇವಾಗ ಟೆಂಪಲ್ ಒಳಗಡೆ ಹೋಗಿದ್ವಿ, ಬಟ್ ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕೆ ಬಿಡಲ್ಲ. ಸೊ ತುಂಬ ಚೆನ್ನಾಗಿದೆ. ಹೆಂಗಿದೆ ಮಾಮ, ಹೇಳು.
ತುಂಬ ಚೆನ್ನಾಗಿದೆ ಗಾಯ್ಸ್. ಸೊ 12 ಜ್ಯೋತಿರ್ಲಿಂಗನೂ ನಿಮಗೆ ಒಂದೇ ಕಡೆ ನೋಡೋಕೆ ಸಿಗುತ್ತೆ. ನೀವು ಬೆಂಗಳೂರು ನಿಯರ್ ಬೈ ಇದ್ದರೆ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಪ್ಲೇಸು ಕೂಡ ಅಷ್ಟೇ.
ಮತ್ತು 12 ಜ್ಯೋತಿರ್ಲಿಂಗ ಇದೆಯಲ್ಲ, ನೀವು ಅಕಸ್ಮಾತ್ ಎಲ್ಲೂ ಅಲ್ಲೆಲ್ಲ ಟ್ರಾವೆಲ್ ಮಾಡೋಕ್ಕಾಗಿಲ್ಲ ಅಂದರೆ ಇಲ್ಲ ಅಟ್ಲೀಸ್ಟ್ ಬನ್ನಿ ಗೈಸ್, ತುಂಬ ಚೆನ್ನಾಗಿದೆ, ಎಲ್ಲದೂ ನೋಡ್ಬೋದು ನೀವು ಒಂದ್ಸಲ. ಇಲ್ಲೇ RR ನಗರ ಹತ್ರ ಇರೋದು ಓಂಕಾರ ಹಿಲ್ಸ್ ಅಂತ. Guys, ಇವಾಗ ನಿಮ್ಗೊಂದು ತೋರಿಸ್ತೀವಿ.
ಕ್ಲಾಕ್ ನೋಡಿದ್ದೀರಾ ನೀವು? ಅಲ್ಲಿ ನೋಡಿ.
ಅಲ್ಲಿ ನೋಡಿ.
ಕಲ್ಲಲ್ಲಿ ಕಟ್ಟಿದ್ದಾರೆ ಗಾಯ್ಸ್.
ಗೈಸ್, ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಸನ್ ಪಕ್ಕ ಕ್ಲಾಕ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ಈ ನೇಚರ್ ನೋಡಬೇಕಂದ್ರೆ ನೀವು ಇಲ್ಲಿಗೆ ಬರಬೇಕು ಗೈಸ್. ಹೆವಿ ಅರ್ಜೆಂಟ್ ಮಾಡ್ತಾಳೆ, ಒಂದು ನಿಮಿಷ ಆ ಜಾಗನ ಸವ್ಯಕ್ಕೂ ಬಿಡಲ್ಲ, ಹಂಗೆ ಫಾಸ್ಟಾಗಿ ಕರ್ಕೊಂಡು ಹೋಗ್ಬಿಡ್ತಾಳೆ guys. That is the problem ಇವಳ ಜೊತೆ ಬಂದರೆ.
ನೀವು ಇಲ್ಲಿಗೆ ಬರಂಗಿದ್ರೆ ಈವ್ನಿಂಗ್ ಟೈಮ್ಸ್ ಪ್ಲಾನ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಚೆನ್ನಾಗಿ ಅನ್ಸುತ್ತೆ.
ಮತ್ತು ಸನ್ಸೆಟ್ ಇಲ್ಲಿ ಸೂಪರಾಗಿ ಕಾಣಿಸುತ್ತೆ. ಮತ್ತು ದೇವಸ್ಥಾನ ಇದೆ. ಹಾಂ, ಯಾವುದಿದು? ಮತ್ಸ್ಯ ನಾರಾಯಣ ಟೆಂಪಲ್ ಅಂತ. ಸೊ ಬನ್ನಿ ಗೈಸ್, ಹೋಗುವ. ಇಲ್ಲಿ ನೋಡಿ.
ದೂರ ಬಂದಿದ್ವಿ ಅಂತ ಹಾಗೆ ರಾಜರಾಜೇಶ್ವರಿ ಟೆಂಪಲ್ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ ಗಾಯ್ಸ್. ನೋಡಿ, ಚೆನ್ನಾಗಿದೆ ಅಲ್ವಾ? ಬನ್ನಿ, ಒಳಗೆ ಹೋಗೋಣ.
ಬನ್ನಿ ಗೈಸ್, ಒಳಗಡೆ ಹೋಗೋಣ.
ಸೊ ಗಾಯ್ಸ್, ಒಳಗಡೆ ಅವರು ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಅದಕ್ಕೆ ಒಳಗಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಗೈಸ್, ಬನ್ನಿ ಹೋಗುವ ಮನೆಗೆ.
ನಾವು ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಸೊ ನನ್ನ ತಮ್ಮ ತಂಗಿ ಇದ್ದಾರೆ ಅಂತ ಇವರಿಬ್ಬರನ್ನು ಕರ್ಕೊಂಡು ಆಚೆ ತಿನ್ನಕ್ಕೆ ಹೋಗ್ತಾ ಇದ್ದೀವಿ.
ಗೈಸ್, ಇವರಿಬ್ರು ಹಾಯ್ ಮಾಡಿ, ಹಾಯ್ ಗೈಸ್.
ಹಾಯ್ ಮಾಡಿ.
ಅದ್ರ ಜೊತೆಗೆ ನಾನು ಚಿಕ್ಕ ಪಾಪು. ಇವರು ತನು ಅವ್ರ ಅಮ್ಮ.
Tanuka, Tanuka, welcome to my channel.
ಅದೇನಾ?
ಏ, ಅತ್ತೆ ಹತ್ರ ಇಸ್ಕೋಗ, ಅತ್ತೆ ಫ್ರೆಂಡ್ ತಾನೇ ನಿಂಗೆ, ಹೋಗಿ.
ಬನ್ನಿ, ಊಟ ಮಾಡಿ.
ಇವನೇ ಟಿವಿಲಿ ಬರೋನು. ಹೇ, ನೋಡೋ ಇಲ್ಲಿ.
ಇವಾಗ ಊಟ ಮಾಡಿ ವಾಕಿಂಗ್ ಬಂದಿದ್ದೀವಿ. ತುಂಬ ಚಳಿ ಇದೆ ಆಚೆ ಕಡೆ.
ಗೈಸ್, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. So thank you so much for watching, guys. See you in the next vlog.
In the next vlog.
Bye bye. Bye ಹೇಳೋಕ್ಕೂ ಬಿಟ್ಟಿಲ್ಲ.